ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ನಿಜಕ್ಕೂ ಅರ್ಥ ಆಗಲ್ಲ ಕಣ್ರಿ. ಕೆಲವೊಮ್ಮೆ ನಮ್ಮ ರಕ್ಷಕರೇ ಭಕ್ಷಕರಾಗಿ ಬಿಡ್ತಾರೆ. ನಮ್ಮ ಇವತ್ತಿನ ಸ್ಟೋರಿ ಏನ್ ಗೊತ್ತಾ? ಪೊಲೀಸರೇ ಕಳ್ಳರನ್ನ ದರೋಡೆ ಮಾಡಿರುವ ಕೇಸ್ ಇದು. ಕಷ್ಟ ಇದೆ, ಸಮಸ್ಯೆ ಇದೆ, ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕಿಕೊಡಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿ ವಸೂಲಿ, ಸುಲಿಗೆ ಮಾಡಿ ಕಳಿಸಿದ್ದಾರೆ ಅನ್ನೋ ಗಂಭೀರ ಆರೋಪ ಉಳ್ಳಾಲ ಪೊಲೀಸ್ ವಿರುದ್ಧ ಕೇಳಿ ಬಂದಿದೆ. ನ್ಯಾಯ ಕೊಡಿಸಿ ಅಂತ ಹೋದ ಮಹಿಳೆ ಬಳಿಯೇ ಈ ಪೊಲೀಸ್ ಐವತ್ತು ಗ್ರಾಂ ಚಿನ್ನ ಕದ್ದಿದ್ದಾರೆ ಅಂತ ಆ ಮಹಿಳೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಇದೇ ಫಸ್ಟ್ ಟೈಮ್ ಈ ರೀತಿಯ ಕಳ್ತನ, ಸುಲಿಗೆ, ಭ್ರಷ್ಟಾಚಾರದ ಆರೋಪ ಬಂದಿಲ್ಲ. ಈ ಹಿಂದೆ ಕೂಡ ಭ್ರಷ್ಟಾಚಾರ ಮಾಡಿ ಸಿಕ್ಕಿಬಿದ್ದು ಮೈಸೂರಿಂದ ಎತ್ತಂಗಡಿಯಾಗಿ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಪೋಸ್ಟಿಂಗ್ ಆಗಿರೋದು ಎನ್ನಲಾಗಿದೆ. ವಿಪರ್ಯಾಸ ಅಂದ್ರೆ, ಇಷ್ಟೆಲ್ಲ ಗಂಭೀರ ಆರೋಪಗಳಿದ್ರೂ ಇವರಿಗೆ ಸಿಎಂ ಪದಕ ನೀಡಿ ಗೌರವಿಸಲಾಗಿದೆ. ಹಾಗಾದ್ರೆ ಏನಿದು ಸ್ಟೋರಿ? ಈ ಪೊಲೀಸಪ್ಪ ಯಾರು? ಇವ್ರ ಮೇಲೆ ಇನ್ನೂ ಏನೆಲ್ಲ ಆರೋಪಗಳಿವೆ? ದೂರುದಾರೆ ತನ್ನ ಕಂಪ್ಲೇಂಟ್ನಲ್ಲಿ ಏನ್ ಹೇಳಿದ್ದಾರೆ? ಇದೆಲ್ಲದರ ಬಗ್ಗೆ ನಾವಿವತ್ತು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀವಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಸ್ಟೋರಿ ಶುರುವಾಗೋದು ದಕ್ಷಿಣ ಕನ್ನಡದ ಉಳ್ಳಾಲದಿಂದ. ಅದು ಜೂನ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿಯ ಒಂದು ಮನೆಯಲ್ಲಿ ಒಬ್ಬ ವೃದ್ಧೆ ವಾಸವಿದ್ರು. ಆ ರಾತ್ರಿ ಬಾಗಿಲು ಹಾಕೊಂಡು ಮಲಗಿದ್ದಾಗ ಯಾರೋ ಅಪರಿಚಿತರು ಇವರ ಮನೆಗೆ ನುಗ್ಗಿದ್ರು. ಇವರು ಕಷ್ಟಪಟ್ಟು ದುಡಿದು ಮಾಡಿಸ್ಕೊಂಡಿದ್ದ ಚಿನ್ನಾಭರಣ ದೋಚ್ಕೊಂಡು ಪರಾರಿಯಾಗಿದ್ರು. ಬೆಳಗ್ಗೆ ಎದ್ದು ಬೀರು ನೋಡಿದಾಗ ಆ ವೃದ್ಧೆ ಕಿರ್ಚ್ಕೊಂಡಿದ್ರು. ಅವರಿಗೆ ದಿಕ್ಕೇ ತೋಚದಂತಾಗಿತ್ತು. ಹತ್ಕೊಂಡು ಎದ್ನೋ ಬಿದ್ನೋ ಅಂತ ಉಳ್ಳಾಲ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿದ್ದ ಪೊಲೀಸರು ವೃದ್ಧೆಯನ್ನ ಕೂರಿಸಿ ಸಮಾಧಾನ ಮಾಡಿ ಏನಾಯ್ತು ಅಂತ ವಿಚಾರಿಸ್ತಾರೆ. ಯಾವಾಗ ಕಳ್ತನ ಆಯ್ತು, ಎಷ್ಟೊತ್ತಿಗಾಯ್ತು, ಆಗ ನೀವೆಲ್ಲಿದ್ರಿ, ಯಾರ ಮೇಲಾದ್ರೂ ಡೌಟ್ ಇದೆಯಾ ಅಂತೆಲ್ಲ ಡೀಟೇಲ್ ಕೇಳ್ತಾರೆ. ಆಗ ಅವರು, ಸರ್ ರಾತ್ರಿ ನಾನು ಮಲಗಿದ್ದೆ, ಯಾರೋ ಕಳ್ಳರು ನಮ್ಮ ಮನೆಗೆ ನುಗ್ಗಿ ಮೂವತ್ತೆರಡು ಪವನ್ ಚಿನ್ನಾಭರಣ ಕತ್ಕೊಂಡು ಹೋಗಿದ್ದಾರೆ ಅಂತಾರೆ. ನನಗೆ ಯಾರ ಮೇಲೂ ಅನುಮಾನ ಇಲ್ಲ ಅಂತಾನೂ ಹೇಳ್ತಾರೆ. ಪೊಲೀಸರು ಕಂಪ್ಲೇಂಟ್ ತಗೋತಾರೆ. ಸರಿಸುಮಾರು ಹದಿನೈದು ಲಕ್ಷ ಬೆಲೆ ಬಾಳುವ ಚಿನ್ನ ಕದ್ದಿದ್ದಾರೆ ಅಂತ ಎಫ್ಐಆರ್ನಲ್ಲಿ ದಾಖಲು ಮಾಡ್ತಾರೆ. ಈ ವೇಳೆ ಉಳ್ಳಾಲ ಪೊಲೀಸ್ ಸ್ಟೇಷನ್ ಇನ್ಚಾರ್ಜ್ ಆಗಿದ್ದವರು ಇದೇ balakrishna ನಾಯಕ್, ನಮ್ಮ ಇವತ್ತಿನ ಕಥಾನಾಯಕ ಅಲ್ಲಲ್ಲ ಖಳನಾಯಕ. ಎಫ್ಐಆರ್ ಮಾಡಿಕೊಂಡು ತನಿಖೆಗಿಳಿದ police inspector Balakrishna and team ಅದೇ ದಿನ ಅಂದ್ರೆ ಜೂನ್ ಇಪ್ಪತ್ತೆಂಟಕ್ಕೆ ದೂರು ನೀಡಿದ ವೃದ್ಧೆಯ ಮಗ, ಅವನ ಇಬ್ಬರು ಫ್ರೆಂಡ್ಸ್ ಮತ್ತಿಬ್ಬರು ಅಪ್ರಾಪ್ತರನ್ನ ಅರೆಸ್ಟ್ ಮಾಡ್ತಾರೆ. ವಿಚಾರಣೆ ವೇಳೆ ಆರೋಪಿಗಳು ತಪ್ಪು ಒಪ್ಕೊಂಡಿದ್ರು ಹಾಗೂ ತಾವು ಕದ್ದ ಚಿನ್ನವನ್ನ ಯಾವುದೋ ಜ್ಯುವೆಲ್ರಿ ಶಾಪ್ಗೆ ಮಾರಿದ್ದೀವಿ ಅಂತಾನೂ ಹೇಳಿದ್ರು ಅಂತ ಈ ಪೊಲೀಸ್ ಇನ್ಸ್ಪೆಕ್ಟರ್ balakrishna ಆ ವೃದ್ಧೆಗೆ ಹೇಳ್ತಾರೆ. ವೃದ್ಧೆ ಹೇಳೋ ಪ್ರಕಾರ ಪೊಲೀಸರು ಆ ಚಿನ್ನವನ್ನ ಅಂಗಡಿಯಿಂದ ರಿಕವರಿ ಮಾಡಿದ್ರಂತೆ. ರಿಕವರಿ ಮಾಡಿದ ನಂತರ ಚಿನ್ನ ಅವರಿಗೆ ಕೊಡ್ಲಿಲ್ವಂತೆ. ಒಂದ್ ವೇಳೆ ಕೊಟ್ಬಿಟ್ಟಿದ್ರೆ ಇವತ್ತು ಈ ಸ್ಟೋರಿನೇ ಆಗ್ತಿರ್ಲಿಲ್ಲ ಬಿಡಿ. ಇವತ್ತು balakrishna ಕರ್ನಾಟಕದ ಮನೆ ಮಾತಾಗ್ತಿರ್ಲಿಲ್ಲ ಅನ್ಸುತ್ತೆ. ಕಳ್ತನ ಕೇಸ್ ಸಾಲ್ವ್ ಆಗ್ತಿತ್ತು. ಆ ವೃದ್ಧೆಗೆ ಆಕೆಯ ಚಿನ್ನ ವಾಪಸ್ ಸಿಕ್ತಿತ್ತು. ಮಿಂಚಿನ ವೇಗದಲ್ಲಿ ಕಾರ್ಯಾಚರಣೆ ಮಾಡಿದ್ದ balakrishna ಅಂಡ್ ಟೀಮ್ಗೆ ಶಹಬಾಸ್ಗಿರಿನೂ ಸಿಕ್ತಿತ್ತು. ಬಟ್ ಹಾಗಾಗ್ಲಿಲ್ಲ. ಅದು ಮಾರ್ಚ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು. ಈ ಕಳ್ತನ ಕೇಸಿಗೆ ಸಂಬಂಧಪಟ್ಟಂತೆ ಏನೋ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಬೆಳ್ತಂಗಡಿಯ ಮೀನಾಕ್ಷಿ ಅನ್ನೋ ಮಹಿಳೆಯನ್ನ ಸ್ಟೇಷನ್ಗೆ ಬರೋಕ್ ಹೇಳ್ತಾರೆ. ಈ ಮೀನಾಕ್ಷಿ ಯಾರಂದ್ರೆ ಈ ಕಳ್ತನದ ಆರೋಪಿಯ ತಾಯಿ. ಏನಾಯ್ತೋ ಏನೋ ಅಂದ್ಕೊಂಡು ಮೀನಾಕ್ಷಿ ಸ್ಟೇಷನ್ಗೆ ಬರ್ತಾರೆ. ಕಳ್ತನ ಆದ ಚಿನ್ನದ ರಿಕವರಿ ಇನ್ನೂ ಆಗ್ಬೇಕಿದೆ, ಒಂದ್ ವೇಳೆ ಕಳ್ತನ ಸಾಬೀತಾದ್ರೆ ನಿಮ್ಮ ಮಗನಿಗೆ ತೊಂದರೆ ಆಗುತ್ತೆ, ಬಟ್ ನಾವು ಮನಸ್ಸು ಮಾಡಿದ್ರೆ ಈ ಪ್ರಕರಣ ಇಲ್ಲಿಗೆ ಮುಚ್ಚಾಕ್ಬಿಡ್ತೀವಿ, ಅದಕ್ಕಾಗಿ ನೀವು ಮೂರು ಲಕ್ಷ ರೂಪಾಯಿ ಕೊಡಿ ಅಂತ ಲಂಚ ಕೇಳಿದ್ರಂತೆ. ಪೊಲೀಸರ ಮಾತು ಕೇಳಿದ ಮೀನಾಕ್ಷಿ ಮಗ ಹೆಂಗಾದ್ರೂ ಮನೆಗೆ ಬಂದ್ಬಿಡ್ಲಿ ಅನ್ನೋ ಆಸೆಯಿಂದ ಲಂಚ ಕೊಡೋಕೆ ಒಪ್ಕೋತಾರೆ. ಹೆರಿಗೆಗೆ ಅಂತ ತವರಿಗೆ ಬಂದಿದ್ದ ತನ್ನ ಮಗಳ ಚಿನ್ನವನ್ನ ತಗೊಂಡು ಹೋಗಿ ಮೂರು ಲಕ್ಷ ರೂಪಾಯಿಗೆ ಅಡವಿಡ್ತಾರೆ. ಎಷ್ಟಾದ್ರೂ ತಾಯಿ ಹೃದಯ ಅಲ್ವಾ, ಹೇಗಾದ್ರೂ ಮಗ ಪಾರಾಗಿ ಬರ್ಲಿ ಅಂತ ದುಡ್ಡು ತಗೊಂಡು ಜುಲೈ ಒಂದಕ್ಕೆ ಮೀನಾಕ್ಷಿ ಉಳ್ಳಾಲ ಠಾಣೆಗೆ ಬರ್ತಾರೆ. ಠಾಣೆಯಲ್ಲೇ balakrishna ಅವರ ಕೈಗೆ ಮೂರು ಲಕ್ಷ ರೂಪಾಯಿ ದುಡ್ಡು ಕೊಟ್ಟೆ ಅನ್ನೋದು ಮೀನಾಕ್ಷಿ ಅವರ ಆರೋಪ. ದುಡ್ಡು ಕೊಟ್ಟಾಯ್ತಲ್ಲ, ಇನ್ನು ಮಗನನ್ನ ಬಿಡಿ ಅಂತ ಕೇಳಿದ್ರಂತೆ. ಆದ್ರೆ ಹಣ ಈಸ್ಕೊಂಡ್ಮೇಲೆ balakrishna ತಮ್ಮ ವರಸೆ ಬದಲಿಸಿದ್ರಂತೆ. ಇಷ್ಟು ಹಣ ಸಾಕಾಗಲ್ಲ, ಇನ್ನೂ ಹೆಚ್ಚು ಹಣ ತಗೊಂಡ್ಬಾ ಅಂತ balakrishna ಹೇಳಿದ್ರು ಅಂತ ಮೀನಾಕ್ಷಿ ಆರೋಪಿಸಿದ್ದಾರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಅರೆಸ್ಟ್ ಆದ ಟೈಮಲ್ಲಿ ಮಗನ ಕತ್ತಲ್ಲಿ ಚಿನ್ನದ ಒಂದು ಚೈನ್, ಒಂದು ಬ್ರೇಸ್ಲೆಟ್, ಒಂದು ಕಡಗ, ಮೂರು ಉಂಗುರ, ಒಂದು ಕಿವಿಯೋಲೆ ಹಾಕೊಂಡಿದ್ದಂತೆ. ಅವನ ಮೈ ಮೇಲೆ ಟೋಟಲ್ ಐವತ್ತು ಗ್ರಾಂ ಚಿನ್ನ ಇತ್ತಂತೆ. ಆದ್ರೆ ಬಂಧನದ ವೇಳೆ ಚಿನ್ನ ಇರೋ ಬಗ್ಗೆ, ವಶಪಡಿಸಿಕೊಂಡಿರೋ ಬಗ್ಗೆ ದಾಖಲೆಯಲ್ಲಿ ತೋರಿಸಿಲ್ಲ ಅನ್ನೋದು ಮೀನಾಕ್ಷಿ ಅವರ ಆರೋಪ. ಈ ಬಗ್ಗೆ ಕೇಳಿದ್ಕೆ ಚಿನ್ನದ ಲೆಕ್ಕವನ್ನ ನಾವು ಚಾರ್ಜ್ ಶೀಟ್ನಲ್ಲಿ ಹಾಕ್ತೀವಿ, ಆಮೇಲೆ ರಿಕವರಿ ಮಾಡ್ಕೊಳ್ಬಹುದು ಅಂತ ಇನ್ಸ್ಪೆಕ್ಟರ್ balakrishna ಹೇಳಿದ್ರಂತೆ. ಆದ್ರೆ ಕೋರ್ಟಿಗೆ ಸಲ್ಲಿಸಿರುವ ಚಾರ್ಜ್ ಶೀಟ್ನಲ್ಲಿ ನನ್ನ ಮಗನ ಮೈ ಮೇಲಿದ್ದ ಚಿನ್ನಾಭರಣದ ಬಗ್ಗೆ ಇನ್ಸ್ಪೆಕ್ಟರ್ balakrishna ಮೆನ್ಷನ್ ಮಾಡಿಲ್ಲ ಅಂತಾರೆ ಮೀನಾಕ್ಷಿ. ಅಲ್ಲದೆ ಮಗನಿಂದ ಬ್ಲಾಂಕ್ ಪೇಪರ್ ಮೇಲೆ ಸೈನ್ ಮಾಡಿಸಿಕೊಂಡಿದ್ದಾರೆ, ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ mangaluru ದಕ್ಷಿಣ ಉಪವಿಭಾಗದ ಎಸಿಪಿ ಧನ್ಯಾ ನಾಯಕ್ ಅವರಿಗೆ ಲಿಖಿತ ದೂರು ನೀಡಿದ್ದಾರೆ. ಇಷ್ಟೆಲ್ಲ ಆರೋಪಗಳು ಕೇಳಿಬಂದ ಬೆನ್ನಲ್ಲೇ balakrishnaರನ್ನ mangaluru ಮಹಿಳಾ ಠಾಣೆಗೆ ಪೋಸ್ಟಿಂಗ್ ಮಾಡಲಾಗಿದೆ. ಸದ್ಯ ಇವರು ಮಹಿಳಾ ಠಾಣೆಯ ಹೆಡ್ ಆಗಿದ್ದಾರೆ. ಬಟ್ ಈ ಸ್ಟೋರಿ ಇಷ್ಟಕ್ಕೆ ನಿಂತಿಲ್ಲ.
ಇದೇ ಮೀನಾಕ್ಷಿ ಅವರು, ನಾನು ನನ್ನ ಮಗಳ ಚಿನ್ನ ಅಡವಿಟ್ಟು ಮೂರು ಲಕ್ಷ ತಂದುಕೊಟ್ಟೆ, ಈಗ ಆ ಚಿನ್ನ ಬಿಡಿಸಿ ತರಬೇಕು, ಅದನ್ನ ಮಗಳಿಗೆ ವಾಪಸ್ ಕೊಟ್ಟು ಅವಳನ್ನ ಗಂಡನ ಮನೆಗೆ ಕಳಿಸಬೇಕು, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಅಂಗಲಾಚಿದ್ದಾರೆ. ಪೊಲೀಸ್ ಹಿರಿಯ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ನಮಗೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾರೆ. ಹಾಗಾದ್ರೆ balakrishna ಅವ್ರ ಮೇಲೆ ಇಷ್ಟು ಗಂಭೀರ ಆರೋಪ ಇದ್ಮೇಲೂ ಇವರಿಗೆ ಸಿಎಂ ಪದಕ ಹೇಗೆ ಸಿಕ್ತು? ಇವರ ಹೆಸರು ಶಿಫಾರಸು ಮಾಡಿದವರು ಯಾರು ಅನ್ನೋ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ಆದರೆ ಇದಕ್ಕೂ ಕಾರಣ ಇದೆ. ಅದೇನು ಅಂದ್ರೆ, balakrishna ಅವರು ಇತ್ತೀಚೆಗೆ ಉಳ್ಳಾಲ ಕೋಟೆಕಾರ್ ಸಹಕಾರಿ ಬ್ಯಾಂಕ್ನಲ್ಲಿ ಕೋಟ್ಯಾಂತರ ರೂಪಾಯಿಯ ದರೋಡೆ ಪ್ರಕರಣ ನಡೆದಿತ್ತಲ್ಲ, ಅದನ್ನ ಭೇದಿಸಿದ ಟೀಮ್ನಲ್ಲಿ ಈ balakrishna ಕೂಡ ಇದ್ರು. ಈ ಪ್ರಕರಣವನ್ನ ತ್ವರಿತವಾಗಿ ಸಾಲ್ವ್ ಮಾಡಿದ್ರಿಂದ ಇವರ ಹೆಸರನ್ನ ಹೈಯರ್ ಆಫೀಸರ್ಗಳು ಸಿಎಂ ಪದಕಕ್ಕೆ ಶಿಫಾರಸು ಮಾಡಿದ್ರು ಎನ್ನಲಾಗಿದೆ. ಆದರೆ ಕೋಟೆಕಾರ್ ಬ್ಯಾಂಕ್ ರಾಬರಿ ಪ್ರಕರಣದಲ್ಲೂ balakrishna ಕ್ಲೀನ್ ಹ್ಯಾಂಡ್ ಆಗಿರಲಿಲ್ಲ ಅನ್ನೋ ಆರೋಪ ಇದೆ. ರಾಬರಿ ಪ್ರಕರಣದಲ್ಲಿ ಬ್ಯಾಂಕ್ನವರ ಹತ್ರ balakrishna ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಅನ್ನೋ ಆರೋಪವೂ ಇದೆ. ಈ ವಿಷಯ ಮೇಲಧಿಕಾರಿಗಳಿಗೆ ಗೊತ್ತಾಗಿ ಅವರನ್ನ ಕಡ್ಡಾಯ ರಜೆ ಮೇಲೆ ಮನೆಗೆ ಕಳಿಸಿದ್ರಂತೆ. ಬಟ್ ಮೀನಾಕ್ಷಿ ಅವರು ಕೊಟ್ಟ ದೂರಿನ ನಂತರವೂ ಬಾಲಕೃಷ್ಣರನ್ನ ಸಸ್ಪೆಂಡ್ ಮಾಡಿಲ್ಲ, ಬದಲಾಗಿ ಉಳ್ಳಾಲ ಠಾಣೆಯಿಂದ ಟ್ರಾನ್ಸ್ಫರ್ ಮಾತ್ರ ಮಾಡಲಾಗಿದೆ. ಈ balakrishna ಅವರು ಕಳ್ಳತನ ಪ್ರಕರಣದ ಎಲ್ಲ ಆರೋಪಿಗಳಿಂದಾನೂ ಹಣ ಪೀಕಿದ್ದಾರೆ ಅಂತಾನೂ ಆರೋಪಗಳು ಕೇಳಿಬಂದಿವೆ. ಉಳ್ಳಾಲ ಸ್ಟೇಷನ್ಗಿಂತ ಮುಂಚೆ balakrishna ಮೈಸೂರಿನ ವಿಜಯನಗರದಲ್ಲಿ ಡ್ಯೂಟಿಯಲ್ಲಿದ್ದಾಗ ಇವ್ರ ಮನೆ ಮೇಲೆ ಎ ಸಿ ಬಿ ದಾಳಿ ಕೂಡ ಆಗಿತ್ತು. ಆದಾಯಕ್ಕಿಂತ ಜಾಸ್ತಿ ಆಸ್ತಿ ಗಳಿಸಿದ ಆರೋಪ ಇದ್ದುದರಿಂದ ರೇಡ್ ಆಗಿತ್ತು. ಬಾಲಕೃಷ್ಣರ ಮೈಸೂರಿನ ಮನೆ ಮೇಲೆ ದಾಳಿ ನಡೆಸಿದ ಎ ಸಿ ಬಿ ಅಧಿಕಾರಿಗಳು ಹತ್ತು ಸಾವಿರ ಕ್ಯಾಶ್, ಹೊಳೆನರಸೀಪುರದ ಮನೆಯಲ್ಲಿ ಐವತ್ತು ಸಾವಿರ ರೂಪಾಯಿ ಕ್ಯಾಶ್, ನೂರ ಐವತ್ತು ಗ್ರಾಂ ಚಿನ್ನ ಹಾಗೆ ಒಂದು ಕೆಜಿಗಿಂತ ಜಾಸ್ತಿ ಬೆಳ್ಳಿ ವಸ್ತುಗಳನ್ನ ವಶಕ್ಕೆ ತಗೊಂಡಿದ್ರು. ಇಷ್ಟು ಮಾತ್ರ ಅಲ್ಲ, ವೆರಿ ಇಂಪಾರ್ಟೆಂಟ್, ಒಂದು ಬೃಹತ್ ಕಟ್ಟಡಕ್ಕೆ ಸಂಬಂಧಿಸಿದ ಡಾಕ್ಯುಮೆಂಟ್ಸ್, ಚನ್ನರಾಯಪಟ್ಟಣದಲ್ಲಿ ಎರಡು ಸೈಟ್ಸ್, ಹತ್ತು ಗುಂಟೆ ಜಮೀನು ಮತ್ತು ಮೈಸೂರಲ್ಲಿ ಒಂದು ನಿವೇಶನದ ಡಾಕ್ಯುಮೆಂಟ್ಸ್ ಕೂಡ ವಶಪಡಿಸಿಕೊಂಡಿದ್ರು. ಇಷ್ಟೆಲ್ಲ ಆರೋಪಗಳು ಇದ್ರೂ ಸಹ ಇನ್ಸ್ಪೆಕ್ಟರ್ ಬಾಲಕೃಷ್ಣಗೆ ಮುಖ್ಯಮಂತ್ರಿ ಪದಕ ಗೌರವ ಸಿಕ್ಕಿದರ ಬಗ್ಗೆ ಜನಸಾಮಾನ್ಯರಲ್ಲಿ ಅಸಮಾಧಾನವಿದೆ. ಕೇಸ್ಗೆ ಸಂಬಂಧಪಟ್ಟಂತೆ ಮೀನಾಕ್ಷಿ ಅವರು ಮಾತಾಡಿದ್ದು, balakrishna ಸಿಎಂ ಪದಕಕ್ಕೆ ಅರ್ಹರಲ್ಲ, ಪೊಲೀಸರಿಗೆ ಬೇಜಾರಾದ್ರೂ ಪರವಾಗಿಲ್ಲ, ನಾನು ನ್ಯಾಯ ಕೇಳೋದ್ರಲ್ಲಿ ಏನ್ ತಪ್ಪಿದೆ, ನನಗೆ ನ್ಯಾಯ ಕೊಡಿಸಿ ಅಂತ ಕಣ್ಣೀರು ಹಾಕ್ತಿದ್ದಾರೆ. ನಿಜಕ್ಕೂ ಮೀನಾಕ್ಷಿ ಅವರಿಗೆ ನ್ಯಾಯ ಸಿಗುತ್ತಾ? ನಿಜಕ್ಕೂ balakrishna ಅವರು ತಪ್ಪು ಮಾಡಿದ್ರೆ ಖಂಡಿತ ಇವರಿಗೆ ಶಿಕ್ಷೆ ಆಗಬೇಕು, ಸಿಎಂ ಪದಕ ವಾಪಸ್ ಪಡಿಬೇಕು. ಈ ಕೇಸ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. Thank you so much.